ಇವಾಗ ಟ್ರೆಂಡಲ್ಲಿರೋ ಸ್ಯಾರಿ ಅಂತಂದರೆ mysoorusilk saree. ಇವಾಗ ಸಿಲ್ಕ್ ಸ್ಯಾರಿ ಆ ಥರ ಎಲ್ಲ ಯಾರೂ ನೋಡೋದೇ ಇಲ್ಲ. ಇವಾಗ ಯಾರು ನೋಡಿದ್ರೂ ಜಾಸ್ತಿ ಇಷ್ಟಪಡುವಂಥದ್ದು mysoorusilk saree. ಅದು I S I mark ಇರೋವಂಥ ಸ್ಯಾರಿ ಅಂತೂ ಯಾ ಎಲ್ಲ ಕಡೆಗೂ ಸಿಗೋದಿಲ್ಲ. ಅದರಲ್ಲಿ ನಾವು ತೊಗೊಂಡಿರೋದು ಈ ಪ್ಯೂರ್ mysoorusilk saree. ನಾವಿಲ್ಲಿ ಬಂದಿರೋದು ಚಿಕ್ಕಪೇಟೆ. ಚಿಕ್ಕಪೇಟೆಯಲ್ಲಿ ಪದ್ಮಾವತಿ ಅನ್ನೋ ಒಂದು ಶಾಪಿಗೆ ಬಂದಿದ್ದೀವಿ. ಇಲ್ಲಿ ಇಲ್ಲಿ ನಾವು ಯಾವಾಗ್ಲೂ mysoorusilk saree, ರೇಷ್ಮೆ ಸ್ಯಾರಿ ಇಲ್ಲೇ ತೊಗೊಳ್ಳೋದು. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವಿವತ್ತು ಹೊರಟಿರೋದು ಚಿಕ್ಕಪೇಟೆಗೆ. ಆನಿವರ್ಸರಿ ಆನಿವರ್ಸರಿ ಸ್ಪೆಷಲ್ ಬಬ್ಬು ಅಂತೂ ಈ ಸಾರಿ ಒಂದು ಏನೂ ಇಲ್ಲ. ನಾವು ಟ್ವೆಂಟಿ ಫಿಫ್ತು ಲಾಸ್ಟ್ ಇಯರು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಈ ಸಾರಿ ತುಂಬಾ ಸಿಂಪಲ್, ಏನಿಲ್ಲ, ಟೆಂಪಲ್ಗೆ ಹೋಗಿ ಬರೋದು. ಹಾಗಾಗಿ ಅಣ್ಣ ಬಬ್ಬುಗೊಂದು ಸ್ಯಾರಿ ತೊಗೊಳೋದಕ್ಕೆ ಕೇಳಿದರು. ಮತ್ತು ಬಬ್ಬು ನಾನು ಮೈಸೂರು ಸಿಲ್ಕ್ ಸ್ಯಾರಿನೇ ತೊಗೊಳ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹೊರಟಿದ್ದು ಚಿಕ್ಕಪೇಟೆಗೆ. ಮೆಟ್ರೋ ಸ್ಟೇಷನ್ ಬಂದ್ವಿ. ನಾವು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಮಕ್ಕಳನ್ನೆಲ್ಲ ಕಳಿಸಿ ಅದಾದಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ಒಂದು ಹನ್ನೊಂದು ಗಂಟೆಗೆ ನಾವು ಚಿಕ್ಕಪೇಟೆಗೆ ಬಂದ್ವಿ. ಬಂದಿದ ತಕ್ಷಣ ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿನೇ ಇದೆಯಲ್ವ, ಹಾಗಾಗಿ ಫಸ್ಟು ನನಗಂತೂ ಸೋಡಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹೋಗಿದ ತಕ್ಷಣ ಅಲ್ಲೇ ಮೆಟ್ರೋ ಸ್ಟೇಷನ್ ಹತ್ರನೇ ಸೋಡಾ ಇತ್ತಲ್ಲ, ಒಂದೊಂದು ಗ್ಲಾಸ್ ಸೋಡಾ ಕುಡಿದ್ಬಿಟ್ಟು ಆಮೇಲೆ ಹೋಗೋಣ, ಬಿಸಿಲು ಬೇರೆ ಇನ್ನು ಜಾಸ್ತಿ ಇದೆ, ಮತ್ತು ಜ್ಯೂಸು ಅದೆಲ್ಲ ಬೇಡ, ಕಬ್ಬಿನ ಹಾಲು ಈ ಬಿಸಿಲಿಗೆ ಹೀಟಲ್ವ, ಹಾಗಾಗಿ ಸೋಡಾನೇ ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳಿ ಹೊರಟಿದ್ದು. ಅದಕ್ಕೆಗಂತೂ ನಾವು ಧರ್ಮಸ್ಥಳಕ್ಕೆ ಹೋದ್ವಲ್ಲ, ಅವಾಗಿನಿಂದ ಈ ಸೋಡಾ ಮೇಲೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಹೋವಾಗ ಹೋಗಿದ್ದೆ, ಎಲ್ಲಿ ಸೋಡಾ ನೋಡಿದ್ರು ಸೋಡಾ ಕುಡಿಯೋಣ ಸೋಡಾ ಕುಡಿಯೋಣ ಅಂತಾರೆ. ಹಾಗಾಗಿ ಇನ್ನು ನಾವು ಬಂದಿರೋದು ಸ್ವಲ್ಪ ಲೇಟಾಗಿ, ಊಟ ಗೀಟ ಅಂತ ಎಲ್ಲ ಏನೂ ಬೇಡ, ಒಂದೊಂದು ಗ್ಲಾಸ್ ಸೋಡಾ ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದ್ವಿ. ನಾನು ಸ್ವೀಟ್ ತೊಗೊಂಡೆ, ಅದಕ್ಕೆ ಅವರು ಸಾಲ್ಟಲ್ಲಿ ಮತ್ತು ಪೆಪ್ಪರ್ದು ಅವ್ರು ತೊಗೊಂಡ್ರು. ನನಗೆ ನನಗೆ ಬೇಡ ಅಂತ ಹೇಳಿ ನಾನು ಸ್ವೀಟಲ್ಲಿ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು. ಇದಂತೂ ಮೆಟ್ರೋ ಸ್ಟೇಷನಲ್ಲೇ ಇದೆ ಈ ಸೋಡಾ ಅಂಗಡಿಯವರು, ಅಲ್ಲೇ ಇಟ್ಟಿದ್ದಾರೆ ಇದರಲ್ಲಿ ಚಿಕ್ಕಪೇಟೆಯಲ್ಲಿ. ಅಲ್ಲಿ ಸೋಡಾ ಕುಡಿತಾ ಇದ್ದಾಗೆ ನೋಡಿದ್ವಿ, ಎಲ್ಲಿ ಹೋಗೋದು, ಯಾವ ಅಂಗಡಿಗೆ ಹೋಗೋದು ಸೀರೆ ತೊಗೊಳೋದಕ್ಕೆ ಅಂತ. ಅಂದರೆ ಫಸ್ಟ್ ಒಂದು ಸಾರಿ ರೇಷ್ಮೆ ಸೀರೆಗಳು ಮತ್ತು ಬೇರೆ ಸೀರೆಗಳೆಲ್ಲ ನಾವು ಹೋಗಿದ್ದಿದ್ದು ಅಲ್ಲಿ ಪದ್ಮಾವತಿಲೇ ತೊಗೊಂಡಿದ್ದಿದ್ದು. ಅಲ್ಲೂ ಚೆನ್ನಾಗಿತ್ತು ರೇಷ್ಮೆ ಸೀರೆ ಮತ್ತು ಕಾಟನ್ ಸ್ಯಾರಿ, ಮೈಸೂರು ಸಿಲ್ಕ್ ಸೀರೆ ಎಲ್ಲ ಅಲ್ಲೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅಲ್ಲೇ ಹೋಗೋಣ, ಅಲ್ಲೇ ತೊಗೊಳ್ಳೋಣ, ಪದ್ಮಾವತಿಲೇ ಹೋಗಿ ತೊಗೊಳ್ಳೋಣ ಅಂದ್ಕೊಂಡು ಸೋಡಾ ಎಲ್ಲ ಕುಡ್ದಿದ್ದೆಲ್ಲ ಆದಮೇಲೆ ಹೊರಟ್ವಿ. ಮತ್ತು ಹಾಗೆ ಡ್ರೆಸ್ ನೋಡೋಣ, ಹಾಗೆ ಒಂದೆರಡು ಜೊತೆ ಡ್ರೆಸ್ ತೊಗೊಳ್ಳೋಣ ಅಂದ್ಕೊಂಡ್ವಿ. ಫಸ್ಟು ಸ್ಯಾರಿ ತೊಗೊಂಬಿಡೋಣ, ಸ್ಯಾರಿ ತೊಗೊಂಡಿದ್ದೆಲ್ಲ ಆದಮೇಲೆ ಡ್ರೆಸ್ ನೋಡೋಣ ಅಂದ್ಕೊಂಡು ಹೋದ್ವಿ ನಾವು. ಹಾಗೇ ಮತ್ತು ನಾವು ಒಂದು ಅಂಗಡಿಗೆ ಹೋಗ್ತೀವಲ್ಲ ಭವಾನಿಗೆ, ಭವಾನಿಗೆ ಹೋಗ್ಬಿಟ್ಟು ಅಲ್ಲೂ ಸ್ವಲ್ಪ ಹೊಸ್ದಾಗೆಲ್ಲ ಸ್ಯಾರಿ ಬಂದಿತ್ತು. ಅಲ್ಲೂ ಸ್ಯಾರಿಗಳು ನೋಡಿಕೊಂಡು ಚೆನ್ನಾಗಿದ್ರೆ ಅಲ್ಲೊಂದೆರಡು ಸ್ಯಾರಿ ತೊಗೊಳ್ಳೋಣ ಅಂದ್ಕೊಂಡು ಹೊರಟ್ವಿ. ಪದ್ಮಾವತಿ ಬರೀ ಮೈಸೂರು ಸಿಲ್ಕ್ ಸ್ಯಾರಿ ಮಾತ್ರ ತೊಗೊಳ್ಳೋಣ, ಇನ್ನು ಮಿಕ್ಕಿದ ಬೇರೆ ಸ್ಯಾರಿಗಳೆಲ್ಲ ಭವಾನಿಗೆ ಹೋಗೋಣ ಅಂತಂದ್ಬಿಟ್ಟು ಹೋದ್ವಿ. ಏನು ಚಿಕ್ಕಪೇಟೆಯಲ್ಲಿ ಬರೀ ಸ್ಯಾರಿ ಅಂಗಡಿಗಳಲ್ವ ಇರೋದು, ಡ್ರೆಸ್ಸು ಸ್ಯಾರಿ ಎಲ್ಲ ಥರದ್ದು ಸಿಗುತ್ತಲ್ವ. ಅದರಲ್ಲಿ ನಮಗೆ ಗೊತ್ತಿರೋ ಅಂಗಡಿಗಳಲ್ಲಿ ನಾವು ಒಂದು ಸ್ವಲ್ಪ ಚೆನ್ನಾಗಿರೋ ಸ್ಯಾರಿ ತೊಗೋಬೇಕು ಅಂದರೆ ನಮಗೆ ಗೊತ್ತಿರೋ ಅಂಗಡಿಗಳಿಗೆ ಹೋಗ್ಬೇಕಲ್ವ. ಹಾಗಾಗಿ ನಾವು ಮೆಟ್ರೋ ಸ್ಟೇಷನಿಂದ ಇಳಿದು ಸ್ಟ್ರೈಟ್ ಹೊರಟ್ವಿ.
ಸ್ಯಾರಿ ತೊಗೊಳೋದಕ್ಕೆ ಅಂತ ಹೇಳಿ. ಫಸ್ಟು ಎಲ್ಲ ಬೇಡ ಬೇಡ ಸೀರೆ ಎಲ್ಲ ಬೇಡ ಅಂತಾಯಿತು. ನಾವೆಲ್ಲ ಮಕ್ಕಳು ಮತ್ತು ನಾವೆಲ್ಲ ಸೇರಿ ನಾವು ಸಿಂಪಲಾಗಿರೋ ಸ್ಯಾರಿನ ಕೊಡಿಸ್ತೀವಿ ಅಂತ ಹೇಳಿದ್ವಿ. ಯಾವಾಗಲೂ ಬಬ್ಬು ಗ್ರ್ಯಾಂಡಾಗಿರೋ ಸ್ಯಾರಿ ತೊಗೊಂಡೇ ತೊಗೊಳುತ್ತಲ್ಲ, ಅಣ್ಣ ಕೊಡಿಸ್ತಾರಲ್ಲ ಅವ್ರ ಮೈ ಮೈಸೂರು ಸಿಲ್ಕ್ ಸ್ಯಾರಿ ಆಗಲಿ ರೇಷ್ಮೆ ಸೀರೆ ಆಗಲಿ, ಹಾಗಾಗಿ ನಾವು ಸಿಂಪಲಾಗಿರೋ ಸ್ಯಾರಿ ಕೊಡಿಸ್ತೀವಿ ಅಂತ ನಾವು ಹೇಳಿದ್ವಿ. ಹ್ಞೂ ಸರಿ ಅಂತ ಹೇಳಿಬಿಟ್ಟು ನಾವು ಬಂದಿದ್ದು ಪದ್ಮಾವತಿಗೆ. ಇಲ್ಲಂತೂ ರೇಷ್ಮೆ ಸೀರೆ, ಕಾಟನ್ ಸ್ಯಾರಿ, ಎಲ್ಲ ಥರದ ಸ್ಯಾರಿಗಳು ಸಿಗುತ್ತೆ ಈ ಅಂಗಡಿಲಂತೂ. ಪದ್ಮಾವತಿಲಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವಿಲ್ಲೇ ಬಂದ್ವಿ. ಫಸ್ಟು ತ್ರೀ ಡಿನಲ್ಲಿ ನೋಡಿದ್ರು. ತ್ರೀ ಡಿನಲ್ಲಿ ಯಾವ್ದು ಚೆನ್ನಾಗಿದೆಯೋ ಅದು ನೋಡಿ ನೋಡ್ತೀನಿ ಅಂತ ಹೇಳಿ ತೆಗೆಸಿದ್ದು. ಫಸ್ಟ್ ಬರೀ ಸಿಂಗಲ್ ಬಾರ್ಡ್ರು ಬರುತ್ತಲ್ಲ ಆ ಥರದಲ್ಲಿ ತೊಗೊಳ್ತೀನಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಹೇಳಿದ್ರು. ಆಮೇಲೆ ಬೇಡ ಅಂತ ಹೇಳಿ ಆ ಥರದ್ದು ಬೇಡ, ನೋಡೋಣ ಯಾವುದಾದ್ರೂ ಇನ್ನೂ ಹೊಸ ಡಿಸೈನ್ ಬಂದಿದೆಯೇನೋ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೆ. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸು ಮಾಮೂಲಿ ಎಲ್ಲಿನೂ ಸ್ಟಾರ್ಟಿಂಗ್ ಪ್ರೈಸ್ ಬರೋದೇನೇ Mysore silk saree four and ಹಾಫಿಂದ ನಾಲ್ಕೂವರೆ ಸಾವಿರದಿಂದ ಅದು ಸ್ವಲ್ಪ ಚಿಕ್ಕ ಬಾರ್ಡ್ರು ಸ್ಟಾರ್ಟಿಂಗು ಬರೋದೇ ಮೈಸೂರು ಸಿಲ್ಕಲ್ಲಿ ಚಿಕ್ಕ ಬಾರ್ಡ್ರು. ಅದೇನೋ ಒಂದು ಸಿಕ್ಸ್ಟಿ ಗ್ರಾಮ್ ಇರುತ್ತೇನೋ, ಫಿಫ್ಟಿ ಸಿಕ್ಸ್ಟಿ ಗ್ರಾಮ್ ಇರುತ್ತೆ. ಇದೆಲ್ಲ ಒಂದು ಒನ್ ಫಿಫ್ಟಿ ಗ್ರಾಮ್ ಮೇಲಿತ್ತು. ಇದು ಗ್ರಾಮ್ಗಳ ಮೇಲೆ ಹೋಗುತ್ತೆ ಮೈಸೂರು ಸಿಲ್ಕ್ ಸ್ಯಾರಿಗಳು. ಒಂದು ಹತ್ತತ್ತು ಗ್ರಾಮ್ ಎಕ್ಸ್ಟ್ರಾ ಆಗ್ತಿದ್ದಂಗೆ ಸಾವಿರ ಸಾವಿರಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಹಂಡ್ರೆಡ್ ಗ್ರಾಮಿಗೆ ಬಂತು ಅಂತಂದರೆ ಟೆನ್ ತೌಸಂಡ್, ಅದ್ರ ಮೇಲೆ ಬರೋದೆಲ್ಲ ಲೆವೆನ್ನು ಟ್ವೆಲ್ಲು ಈ ಥರ ಆ ಥರ ಬರುತ್ತೆ. ಇದು ಡಬಲ್ ಇದರಲ್ಲಿ ತುಂಬಾ ಚೆನ್ನಾಗಿತ್ತು, ಹಾಫ್ ಆ್ಯಂಡ್ ಹಾಫು. ಈ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ಸ್ವಲ್ಪ ಇಷ್ಟ ಆಯಿತು, ಈ ಸ್ಯಾರಿ ಅಂತೂ ಒಂದು ಸ್ವಲ್ಪ ಇಷ್ಟ ಆಯಿತು. ನೋಡೋಣ ಬೇರೆ ಇನ್ಯಾವುದಾದ್ರೂ ಹೊಸ ಡಿಸೈನ್ ಇದೆಯೇನೋ ಅಂತ ಹೇಳಿ ನೋಡ್ತಾ ಇದ್ವಿ. ಅಂದರೆ ನಾವು ಫಸ್ಟೇ ತೊಗೊಂಡಿದ್ದಿದ್ದು ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ನಾನು ಫಸ್ಟೇ ವೀಡಿಯೋ ಮಾಡಿದ್ನಲ್ಲ ಯಾವ್ಯಾವ ಥರದ್ದಿತ್ತು ಅಂತ. ಹಾಗಾಗಿ ನೋಡೋಣ ಇನ್ನೂ ಬೇರೆ ಥರದ್ದಿತ್ತು ಅಂದರೆ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಅದರಲ್ಲೆಲ್ಲ ಒಂದು ಜಾರ್ಜೆಟ್ ಸ್ಯಾರಿ, ಅದಂತೂ ತುಂಬಾ ಚೆನ್ನಾಗಿತ್ತು. ನಾನು ಅದೇನು ಕಮ್ಮಿನೇ ಇರಬೇಕೇನೋ ಅಂತ ನಾನು ಅಂದ್ಕೊಂಡೆ, ಒನ್ ಆ್ಯಂಡ್ ಹಾಫ್ ಟೂ ಇರಬೇಕು ಅಂತ ನಾನು ಆ ಸ್ಯಾರಿನ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಅದು ನೋಡಿದ್ರೆ ಏಯ್ಟ್ ತೌಸಂಡ್ ಆ ಜಾರ್ಜೆಟ್ ಸ್ಯಾರಿ. ನನಗೆ ಶಾಕ್ ಆಗೋಯ್ತು ಆ ಸ್ಯಾರಿ ನೋಡಿದ ತಕ್ಷಣ, ಏಯ್ಟ್ ತೌಸಂಡ್ ಅಂದಿದ ತಕ್ಷಣ. ಆಮೇಲೆ ಬೇಡ ಅಂತ ಹೇಳಿ ಫಸ್ಟು ಮೈಸೂರು ಸಿಲ್ಕಲ್ಲೇ ನೋಡೋಣ, ಹಾಫ್ ಆ್ಯಂಡ್ ಹಾಫಲ್ಲೇ ನೋಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಫ್ ಆ್ಯಂಡ್ ಹಾಫಲ್ಲೇ ತೆಗೆಸಿದ್ವಿ. ಅವಾಗೆಲ್ಲ ಬಂದಿದ್ದಿದ್ದು, ಇವಾಗ ಬಂದಿರೋ ನ್ಯೂ ಡಿಸೈನ್ ಹಾಫ್ ಆ್ಯಂಡ್ ಹಾಫೇ ಅಂತ ಹೇಳಿದ್ರು ಅವರು. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ಅದರಲ್ಲೇ ತೆಗೆಸಿದ್ವಿ. ಅದರಲ್ಲಿ ಯಾವುದಾದ್ರೂ ಚೆನ್ನಾಗಿದೆ ಇರೋದು ನೋಡಿ ತೊಗೊಳ್ಳೋಣ ಅಂತ. ಅದರಲ್ಲಿ ಒಂದು ಸ್ಮಾಲ್ ಚೆಕ್ಸ್ ಚೆಕ್ಸ್ ಇರೋದು ತುಂಬಾ ಚೆನ್ನಾಗಿತ್ತು ಆ ಸ್ಯಾರಿ, ಅದರಲ್ಲೇ ನೋಡೋಣ ಅಂತ ಹೇಳಿ ಅದರಲ್ಲೇ ಕಲರ್ ಕಲರು ಮತ್ತು ಡಿಸೈನ್ ಎಲ್ಲ ತೆಗೆಸಿದ್ವಿ.
ಹೊಸಬ್ರೆಲ್ಲ.
ರೇಷ್ಮೆ ಸೀರೆಗಳು ತಗೊಂಡಿದ್ವಿ.
ಆ ರೇಟಿಗೆ ಎಲ್ಲಿ ಬರುತ್ತೆ? ಚೆನ್ನಾಗಿದೆ. ಇದು ಒನ್ ಟ್ವೆಂಟಿ ಗ್ರಾಮ್ಸ್ ಇದು.
ನಾವು ತೊಗೊಂಡಿದ್ದು ಈ ಗ್ರೀನು ಬ್ಲ್ಯಾಕ್ ಸ್ಯಾರಿ. ಇದಂತೂ ತುಂಬಾ ಚೆನ್ನಾಗಿತ್ತು. ಬ್ಲ್ಯಾಕ್ ಬೇಡ ಅಂದ್ಕೊಂಡ್ವಿ, ಆನಿವರ್ಸರಿಗೆ ಬೇಡ ಬ್ಲ್ಯಾಕ್ ಕಲರಲ್ಲಿ ಅಂದ್ಕೊಂಡ್ವಿ. ಆಮೇಲೆ ಅದಕ್ಕೆ ಇದ್ದಿದ್ದು ಆನಿವರ್ಸರಿ ದಿವಸ ಏನು ಉಟ್ಕೊಳ್ಳೋದಿಲ್ವಲ್ಲ, ಇರಲಿ ಬಿಡು, ನೆಕ್ಸ್ಟ್ ಯಾವಾಗನ ಆಗುತ್ತೆ, ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ಸರಿ ಅಂತ ಹೇಳಿ ಅದ್ರಲ್ಲಿ ಒಂದು ಸ್ವಲ್ಪ ಜರಿನೂ ಬಿಟ್ಕೊಂಡಿರೋ ಥರ ಇತ್ತು. ಆಮೇಲೆ ಅವ್ರನ್ನೇ ಕೇಳಿದ್ವಿ, ಇಲ್ಲ ಇದು ನೀವು ಬೇಕಾದರೂ ಒಂದೊಂದು ಒಂದೊಂದು ಲೈನ್ ಆ ಥರ ಆಗುತ್ತೆ, ಏನೂ ಆಗಲ್ಲ ಅಂತ ಹೇಳಿದ್ರು. ನಾವು ಸರಿ ಅಂತ ಹೇಳಿ ಅದು ಯಾಕೋ ತುಂಬಾ ಇಷ್ಟ ಆಗೋಯ್ತು ಆ ಸ್ಯಾರಿ ಅಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಅದೇ ಸ್ಯಾರಿನೇ ತೊಗೊಳ್ಳೋಣ ಅಂತ ಹೇಳಿ ನಾವು ಗ್ರೀನು ಮತ್ತು ಬ್ಲ್ಯಾಕಲ್ಲಿ ತೊಗೊಂಡ್ವಿ. ಇದೊಂದು ಸೀರೆ ನೋಡಿದ್ವಿ, ಇದು ಕ್ರೀಮಲ್ಲಿ ಚೆನ್ನಾಗಿತ್ತು ರೇಷ್ಮೆ ಸ್ಯಾರಿ. ಆಮೇಲೆ ಬೇಡ ಇದು ಮೈಸೂರು ಸಿಲ್ಕಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಇಷ್ಟಪಟ್ವಿ.
Chiffon georgette, pure chiffon georgette.
Price ಬಂದು ಏಯ್ಟ್
ನಿಮಗೆ ಐದು ಚಿಲ್ಲರೆ ನಾಲ್ಕು ಚಿಲ್ಲರೆ ಆಗುತ್ತೆ.
ಇದಾ?
ಸೀರೆ ಅಂತೂ ಅದೊಂದು ಮಾತ್ರ ತೊಗೊಂಡ್ವಿ ನಾವು ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ. ಅದು ಗ್ರೀನ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ಮೆಹಂದಿ ಗ್ರೀನಲ್ಲಿ ತುಂಬಾ ಚೆನ್ನಾಗಿತ್ತು ಆ ಸ್ಯಾರಿ ಅಂತೇಳಿ ಅದೊಂದು ತೊಗೊಂಡ್ವಿ. ಬೇರೆ ಸೀರೆಗಳು ನೋಡಿದ್ವಿ, ಆಮೇಲೆ ಅದೆಲ್ಲ ಬೇಡ, ಇನ್ನು ಸಿಂಪಲ್ ಆಗಿರೋದು ಇನ್ನೊಂದೆರಡು ಸ್ಯಾರಿ ತೊಗೊಂಡೋಗೋಣ ಅಂದ್ಕೊಂಡ್ವಿ. ಇಲ್ಲಿ ಒಂದಕ್ಕಿಂತ ಒಂದು ಕಾಸ್ಟ್ಲಿ, ಆದರೆ ಬಟ್ಟೆ ತುಂಬಾ ಚೆನ್ನಾಗಿದೆ. ನಾವು ಯಾವಾಗಲೂ ರೇಷ್ಮೆ ಸೀರೆಗೆ ಮತ್ತು ಈ ಮೈಸೂರು ಸಿಲ್ಕ್ ಸ್ಯಾರಿಗೆ, ಜಾರ್ಜೆಟ್ ಸ್ಯಾರಿ ಅವೆಲ್ಲನೂ ಇದೇ ಅಂಗಡಿಗೆ ನಾವು ಬರೋದು. ಮತ್ತು ಆ ಸೀರೆ ತೊಗೊಂಡಿದ್ದಾದಮೇಲೆ ಒಂದು ಫ್ಯಾನ್ಸಿ ಸ್ಯಾರೀಲಿ ತೊಗೊಳ್ಳೋಣ ಅಂತ ಹೇಳಿ ನಾವು ಇನ್ನೊಂದು ಅಂಗಡಿಗೆ ಬಂದ್ವಿ. ಅಲ್ಲಿ ಬಂದು ನೋಡಿದ್ವಿ, ಯಾಕೋ ಯಾವ ಒಂದು ಸ್ಯಾರಿನೂ ಅಷ್ಟೊಂದು ಇಷ್ಟ ಅಂತ ಆಗಿಲ್ಲ, ಎಲ್ಲ ಸ್ಟೋನಲ್ಲಿ ಮತ್ತು ಒಂಥರ ಇತ್ತು. ಅದಕ್ಕೆ ಅದು ಯಾವುದೂ ನಮ್ಗೆ ಅಷ್ಟು ಇಷ್ಟ ಆಗಿಲ್ಲ. ಆಮೇಲೆ ಬೇಡ ನಮಗೆ ಸ್ಯಾರೀಲಿ ಅಂತ ಹೇಳಿ ಡಿಸೈನು ಅಷ್ಟು ಇಷ್ಟ ಆಗಿಲ್ಲ, ಎಲ್ಲ ಒಂದೊಂದು ಥರ ಇತ್ತು, ಯಾಕೋ ಬೇಡ ಅಂತ ಅನ್ನಿಸ್ತು. ಆಮೇಲೆ ಅಲ್ಲಿಂದ ನಾವು ಬಂದಿದ್ದು ಭವಾನಿಗೆ. ಭವಾನಿ ಇಲ್ಲಿ ಬ ನಾವು ಚಿಕ್ಕಪೇಟೆಗೆ ಬಂದು ಅಂದರೆ ಭವಾನಿಗೆ ಬರಲೇಬೇಕಲ್ವ, ಹಾಗಾಗಿ ಇಲ್ಲಿ ಭವಾನಿಗೆ ಹೋಗೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ಆಮೇಲೆ ಅಲ್ಲೊಂದು ನಾಲ್ಕು ಸ್ಯಾರಿ ತೊಗೊಂಡು ಅದಾದಮೇಲೆ ಒಂದು ಜೊತೆ ಡ್ರೆಸ್ ತೊಗೊಂಡು ಭಾನುಗೆ ನಾವು ಮನೆಗೆ ಬಂದ್ವಿ. ನಾವು ತೊಗೊಂಡಿರೋ ಸ್ಯಾರಿ ಇದು ಇದು crepe silk saree, two thousand six hundred. ತುಂಬಾ ಚೆನ್ನಾಗಿದೆ ಬಟ್ಟೆ ಅಂತೂ ಫುಲ್ಲು ಸಾಫ್ಟು, ತುಂಬ ಚೆನ್ನಾಗಿದೆ. ನೋಡೋದಕ್ಕೆ ಒಳ್ಳೆ ಹಳೆಯ ಡಿಸೈನು, ಓಲ್ಡ್ ಸ್ಯಾರಿ ಥರ ಇದೆ, ಅದೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬಟ್ಟೆ ಅಂತೂ ಸೂಪರಾಗಿದೆ. ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಈ ಸ್ಯಾರಿ. ಇದು ತುಂಬ ಇಷ್ಟಪಟ್ಟೆ ತೊಗೊಂಡಿದ್ವಿ ಈ ಸ್ಯಾರಿನ. ಕಾಂಟ್ರಾಸ್ಟ್ ಬ್ಲೌಸ್, ಬ್ಲೌಸು ಈ ಥರ ಬಂದಿದೆ ಈ ಸ್ಯಾರಿಗೆ ಈ ಬ್ಲೌಸು. ಮತ್ತು ನಾವು ತೊಗೊಂಡಿದ್ದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ಈ ಸ್ಯಾರಿ ತೊಗೊಂಡ್ವಿ. ಅವರು ಅವ್ರು ಹೇಳಿದ್ದು ಏಯ್ಟೀನು, ಮತ್ತು ಡಿಸ್ಕೌಂಟ್ ಎಲ್ಲ ಮಾಡಿ ಟ್ವೆಲ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಈ ಸ್ಯಾರಿ ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ತುಂಬಾ ಚೆನ್ನಾಗಿದೆ. ಇದು ಕಲರ್ ಕಾಂಬಿನೇಷನ್ ಇರ್ಬೋದು. ಸ್ಯಾರಿ ಫುಲ್ಲು ಈ ಥರ ಸ್ಮಾಲ್ ಸ್ಮಾಲ್ ಚೆಕ್ಸ್ ಥರ ಬಂದು ಪ್ಲೈನ್ ಬ್ಲೌಸ್ ಬಂದಿದೆ, ಬ್ಲ್ಯಾಕ್ದು ಪ್ಲೈನ್ ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇವಾಗ ವರ್ಕ್ಗಳೆಲ್ಲ ಬೇಡ ಅಂತ ಹೇಳಿ ಸುಮ್ಮನೆ ಸ್ಮಾಲ್ ಸ್ಮಾಲ್ ಬುಟ್ಟ ಥರ ಕೊಡಿಸಿ ವರ್ಕ್ ಮಾಡಿಸೋಣ ಸಾಕು ಅಂತ ಅಂದ್ಕೊಂಡಿದ್ದೀವಿ. ನಾವು ಮಾಮೂಲಿ ಚಿಕ್ಕಪೇಟೆಯಲ್ಲೇ ವರ್ಕ್ ಮಾಡಿಸೋದು. ನೋಡಿ ಕಲರ್ ಅಂತೂ ಸೂಪರಾಗಿದೆ, ತುಂಬಾ ಇಷ್ಟ ಆಯಿತು ಈ ಸ್ಯಾರಿ ಮಾತ್ರ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದೊಂದು ಸ್ಯಾರಿ ತೊಗೊಂಡ್ವಿ. ಮತ್ತು ಇನ್ನೂ ಒಂದು ಮೂರು ಸೀರೆ, ಒಂದು ಅಂದರೆ ನಾನು ಭಾನು ಪ್ರೀತು ನಾವು ಸೇರಿ ಕೊಡಿಸ್ಬೇಕು ಅಂದ್ಕೊಂಡಿದ್ವಿ ಬಬ್ಬುಗೆ. ಆದರೆ ನಾವು ಈ ಸತಿ ಸಿಂಪಲ್ಲಾಗೇನೇ ಕೊಡಿಸೋಣ ಅಂತ ಅಂದ್ಕೊಂಡು ಸಿಂಪಲ್ ಸ್ಯಾರಿನಲ್ಲೇ ಕೊಡಿಸಿದ್ದು. ಇದು ಪ್ಲೈನ್ ಬ್ಲೌಸು ಈ ಸ್ಯಾರಿಗೆ ಈ ಥರ ಬ್ಲಾಕ್ ಪ್ಲೋ ಪ್ಲೈನ್ ಬ್ಲೌಸು. ಈ ಇದೆಲ್ಲ ಈ ಸ್ಯಾರಿ ಬಂದು ಫೋರ್ ಹಂಡ್ರೆಡ್, ಬರೀ ಫೋರ್ ಹಂಡ್ರೆಡ್ ಅಷ್ಟೇ ಈ ಸ್ಯಾರಿ ಬಂದು. ಇದು ಯಾಕೋ ನಂಗೆ ಅಷ್ಟೊಂದು ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಗೋಯ್ತು, ತೊಗೊಂಡ್ವಿ. ತೊಗೊಂಡಿದ್ದಾದ್ಮೇಲೆ ಇವಾಗ ಅನ್ನಿಸ್ತು ಬೇಡ ವೈಟು ರೆಡ್ಡು ಅಂತ ಅಂದ್ಕೊಂಡ್ವಿ. ಈ ಸ್ಯಾರಿ ಬಂದು four hundred, full soft saree, ತುಂಬಾ ಚೆನ್ನಾಗಿದೆ ಈ ಸ್ಯಾರಿನೂ. ಈ ಸ್ಯಾರಿ ಬಂದು ಫೋರ್ ಹಂಡ್ರೆಡು. ಟೋಟಲ್ಲು ನಾಲ್ಕು ಸ್ಯಾರಿ, ಮೈಸೂರು ಸಿಲ್ಕ್ ಸೇರಿ ಐದು ಸ್ಯಾರಿ ತೊಗೊಂಡಿದ್ದು. ಭಾನು ಒಂದು ಜೊತೆ ಡ್ರೆಸ್ ತೊಗೊಂಡಿದ್ದು. ಇಷ್ಟೇ ನಾವು ತೊಗೊಂಡಿದ್ದು. ಈ ಸ್ಯಾರಿ ಹೋಗಿ ತೊಗೊಬಂದಿದ್ದು ಇಷ್ಟೇ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸ್ಯಾರಿಗಳು ತುಂಬಾ ಚೆನ್ನಾಗಿದೆ. ನೋಡೋಕ್ಕೆ ಸಿಂಪಲಾಗಿದೆ, ಮೆಟೀರಿಯಲ್ ಅಂತೂ ಸೂಪರಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಇವತ್ತಿನ ಈ ವ್ಲಾಗು ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.